ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ನಡೆದಂತಹ ನಡವಳಿಕೆಗಳ ಬಗ್ಗೆ ತಮಗೆಲ್ರಿಗೂ ಗೊತ್ತೇ ಇದೆ. ಏನು ನಮ್ಮ ಜಿಲ್ಲೆಯವರಾಗಿರುವಂತಹ ನಜೀರ್ ಅಹಮದ್ರವರು ಮಾತಾಡಿರೋಂಥ ಪದ ಬಳಕೆ ಸರಿ ಇಲ್ಲ. ಏನು ಕಾಂಗ್ರೆಸ್ ಪಕ್ಷ ಏನು ಮಾಡ್ತಾ ಇದೆ ಅನ್ನೋಂಥ ವಿಚಾರ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ನೀವಿಲ್ಲಿ MLA ಗೆಲ್ಲಕ್ಕಾಗೋದಿಲ್ಲ, ನಿಮ್ಮ ಮುಸಲ್ಮಾನರು ಮತ ನಮ್ಗೆ ಹಾಕ್ಸಿ ನಿಮಗೆ ನಾಮಿನೇಷನ್ ಮಾಡ್ತೀವಿ, MLC ಮಾಡ್ತೀವಿ, ಅಥವಾ ಸ್ಥಳೀಯವಾಗಿರೋಂಥ ಸಂಸ್ಥೆಗಳಲ್ಲಿ ನಿಮ್ಮನ್ನು ನಾಮನಿರ್ದೇಶನ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಇಂತಹ ದೇಶದ್ರೋಹಿಗಳನ್ನ, ನೀಚ ನಾಲಿಗೆಯ ನಜೀರ್ ಅಹಮದ್ ಅವ್ರನ್ನ ಈ ವಿಧಾನ ಪರಿಷತ್ ಕಳಿಸುವಂಥ ವಿಚಾರನ ಮುಂದಕ್ಕೂ ಸಹ ಮಾಡುತ್ತೆ ಅನ್ನುವಂಥ ವಿಚಾರ ಅರ್ಥ ಆಗ್ತಾ ಇದೆ. ಯಾಕೆಂದರೆ ಈ ಕಾಂಗ್ರೆಸ್ನವರು ಉದ್ದೇಶ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಇವರು ಮುಸಲ್ಮಾನರನ್ನ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಸೀಮಿತ ಮಾಡ್ಕೊಂಡು ದೇಶದ್ರೋಹಿಗಳನ್ನ ವಿಧಾನ ಪರಿಷತ್ಗೆ ಮತ್ತು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ರಾಜ್ಯಸಭೆಗೆ ಆಯ್ಕೆ ಮಾಡುವಂಥ ಒಂದು ಸ್ಕೀಮ್ ಇಟ್ಕೊಂಡಂಗೆ ಕಾಣಿಸ್ತಾ ಇದೆ ಕಾಂಗ್ರೆಸ್ ಪಾರ್ಟಿ. ಯಾವ ರೀತಿ ಅಂದರೆ, ಈ ಹಿಂದೆ ನಾಜೀರುದ್ದೀನ್ ಅಂತ ಹೇಳಿದ್ದನ್ನು ರಾಜ್ಯಸಭೆಗೆ ಆಯ್ಕೆ ಆದಂಥ ಸಮಯದಲ್ಲಿ ಅಲ್ಲಿ ಕೇರಳದಂಥ ಬಂದ ಕೆಲವು ಮುಸಲ್ಮಾನರು ಮತ್ತು ಕರ್ನಾಟಕದಿಂದ ಬಂದಂಥ ಕೆಲವು ಮುಸಲ್ಮಾನರು ಯಾರು ಕೊಟ್ಟರು ಅವರು ಪಾಸು? ಇವ್ರು ಹೇಳಿದ್ರೆ ತಾನೇ ಪಾಸ್ ಕೊಟ್ಟಿರ್ತಾರೆ, ಕಾಂಗ್ರೆಸ್ ನಾಯಕರೇ ತಾನೇ ಒಳಗೆ ಪಾಸ್ ಕೊಟ್ಟು ಒಳಗೆ ಬಿಟ್ಕೊಂಡಿರ್ತಾರೆ. ಯಾವ ರೀತಿ ಬಿಟ್ಕೊಂಡಿದ್ರು ಇವರು? ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗಿದಾಗ ಇಲ್ಲ ಅವ್ರು ಕೂಗಿದ್ದು ಹಂಗಲ್ಲ ಅಂತ ಹೇಳಿದ್ದನ್ನು ಸಮರ್ಥನೆ ಮಾಡ್ಕೊಂತಾರೆ. ಎಲ್ಲ ಅಲ್ಲಿ ಸ್ಥಳೀಯವಾಗಿರೋಂಥ ಸಚಿವರು ಮತ್ತು ಅನೇಕ ಶಾಸಕರು ಅವರು ಆ ರೀತಿ ಕೂಗಿಲ್ಲ ಅಂತೇಳಿ ಸಮರ್ಥನೆ ಮಾಡ್ಕೊತಾರೆ. ಅನೇಕ TV ಮಾಧ್ಯಮಗಳಲ್ಲಿ ನೋಡಿ ಅವ್ರು ಕೂಗಿದ್ದು ಹಿಂಗೆ ಹಿಂಗೆ ಅಂತೇಳಿ ತೋರಿಸಿದ ಮೇಲೆ ಮಾರನೇ ದಿನ ಆಯಿತು ಪರಿಶೀಲನೆ ಮಾಡ್ತೀವಿ, ಮಾಧ್ಯಮಗಳಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರು ಗಲಾಟೆ ಮಾಡಿದ್ರು, ಇಲ್ಲ ಅವ್ರು ಹಂಗಾದ್ರೆ ಆ ಥರ ಎಲ್ಲ ಕೂಗಿದ್ದು, ಇದು ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದ್ದು ಅಂತ ಹೇಳಿದ್ರೆ ಅವ್ರು ಒಪ್ಪಲಿಲ್ಲ. ಇಲ್ಲ ಅವ್ರು ಆಗಲ್ಲ, ಮಾಧ್ಯಮದವರು ಒತ್ತಾಯದ ಮೇರೆಗೆ ಇನ್ನು ಮಾಧ್ಯಮದಲ್ಲಿ ಬರ್ತಾ ಇದೆಯಲ್ಲ, ನಮಗೆ ತೋರಿಸ್ತಾ ಇದ್ದಾರಲ್ಲ ಅಂತೇಳಿ ನಿಮ್ಮ ಮಾಧ್ಯಮದವರು ಅವ್ರ ಕಣ್ಣು ತರಿಸಿ ಆಮೇಲೆ ಅವ್ರ ಮೇಲೆ ಕ್ರಮ ತಗೊಂತೀವಿ ಅಂತ ಹೇಳಿದ್ರು. ಏನು ಕ್ರಮ ತಗೊಂಡ್ರೆ ಇಲ್ಲ, ಏನೋ ಅರ್ಥ ಆಗ್ತಾ ಇಲ್ಲ ಇನ್ನೂ. ಇದೇ ರೀತಿ ಕಾಂಗ್ರೆಸ್ನವರು ಅವ್ರನ್ನ ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದು ಈ ರೀತಿ ಮಾಡ್ತಾ ಇದ್ದಾರೆ ಹೊರತು ಅವ್ರನ್ನ ದೇಶದ್ರೋಹಿಗಳನ್ನ, ದೇಶದ ವಿರುದ್ಧ ಇರೋಂಥವ್ರನ್ನ ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ಗೆ ಆಯ್ಕೆ ಮಾಡುವಂಥ ವಿಚಾರ ಮಾಡ್ತಾ ಇದ್ದಾರೆ. ನಾವು ಅವ್ರು ಹೇಳ್ತಾ ಇದ್ದಾರೆ RSS, ಹೌದು ನಾನು RSS ಇಂದ ಬಂದಿರೋಂಥವನು, ನಾನು ಮೂಲತಃ RSS ಅವರ ಯಾರೋ ಹೇಳ್ತಾರೆ RSSನವರು ಏನು ಮಾಡಿದ್ರು, RSSನವರು ಸ್ವಾತಂತ್ರ್ಯಕ್ಕೆ ಏನು ದುಡಿದಿದ್ದಾರೆ ಅಂತ. RSS Congress ಎರಡು ಕಾಂಗ್ರೆಸ್, ಒಂದು ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು ಸ್ವಾತಂತ್ರ್ಯಕ್ಕಾಗಿ ಕಾಂಗ್ರೆಸ್ ಇಡುವಂಥದ್ದು, ಸ್ವಾತಂತ್ರ್ಯ ಆದ ತಕ್ಷಣ ಇದನ್ನ ವಿಸರ್ಜನೆ ಮಾಡಿ ನಿಮ್ಮ ಅಧಿಕಾರಕ್ಕಾಗಲ್ಲ ಅಂತ ಹೇಳಿದ್ರು. ಇವ್ರ ಅಧಿಕಾರಕ್ಕೆ ಕಾಂಗ್ರೆಸ್ ಇವ್ರು ಇಟ್ಕೊಂಡಿರೋದು, ಅಧಿಕಾರಕ್ಕೋಸ್ಕರ ಇವ್ರು ಕಾಂಗ್ರೆಸ್, ಈಗ ಬೇರೆ ಹೆಸರಿಟ್ಟರೆ ಇವ್ರು ಬರೋದಿಲ್ಲ ಅಂತ ಹೇಳಿದ್ರು. ಇವ್ರ ಅಧಿಕಾರ ದಾಹಕ್ಕಾಗಿ ಇವ್ರು ಕಾಂಗ್ರೆಸ್ ಹೆಸರಿಟ್ಕೊಂಡಿರೋ ಹೊರತು ಬೇರೆ ಉದ್ದೇಶ ಇವ್ರಿಗಿಲ್ಲ. ಏನು ನಮ್ಮ CT ರವಿಯವರು ಪಾಂಗ್ ನಜೀರ್ ಅಹಮದ್ ಅವ್ರಿಗೆ ಹೇಳಿದ್ದಾರೆ ಪಾಕಿಸ್ತಾನದ ನಾಲಿಗೆ ಅಂತ ಹೇಳಿದ್ರು. ಅವರು ಹೇಳಿರೋಂಥದ್ದು ಒಂದು ರೀತಿಯಲ್ಲಿ ಸರಿ ಇದೆ. ಏನಿವತ್ತು ಪಾಕಿಸ್ತಾನದಲ್ಲಿರೋಂಥ ಬಲೂಚಿಸ್ತಾನದ ನಾಯಕಿ ಖಾದ್ರಿ ಅಂತ ಹೇಳಿದ್ರು, ಏನು ಮೊನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ, ನಮಗೆ ಭಾರತದಲ್ಲಿರೋಂಥ ಮೋದಿ ಅಂತ ಪ್ರಧಾನಮಂತ್ರಿ ಅವಶ್ಯಕತೆ ಇದೆ ನಮಗೆ ಅಂತೇಳಿ ಪಾಕಿಸ್ತಾನದಲ್ಲಿರೋಂಥ ಬಲೂಚಿಸ್ತಾನದ ನಾಯಕಿ ಇದು ಕರೆ ಕೊಡ್ತಾಳೆ. ಯಾಕೆಂದ್ರೆ ಪಾಕಿಸ್ತಾನದಲ್ಲಿ ಇರೋರೆಲ್ಲರೂ ಅವರೇ ಅಲ್ಲ, ಈ ಥರದವ್ರು ಇದ್ದಾರೆ ಅಂತ ಹೇಳಿದ್ರು. ನಮ್ಮ ಸಿ.ಟಿ. ರವಿ ಅವರು ಹೇಳಿರೋಂಥ ಹೇಳಿಕೆ ಸರಿಯಾಗಿದೆ ಅಂತೇಳಿ ಅವರ ಹೇಳಿಕೆಯನ್ನು ನಾನು ಸಮರ್ಥನೆ ಮಾಡ್ತೀನಿ. ಇನ್ನೊಂದು, ಇವತ್ತು ಶ್ರೀಲಂಕಾದಲ್ಲಿ ಹೇಳ್ತಾರೆ ನಮಗೆ ಇದು ಮೋದಿ ಅಂತ ನಾಯಕರು ಬೇಕು, ನೇಪಾಳದಲ್ಲಿ ಹೇಳ್ತಾರೆ ನಮ್ಗೆ ಮೋದಿ ಅಂತ ನಾಯಕರು ಬೇಕು ನಮ್ಮ ದೇಶಕ್ಕೆ ಅಂತ ಹೇಳಿದ್ರು. ಆದರೆ ಇಲ್ಲಿರೋಂಥ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯರು ಈ ರೀತಿ ತುಚ್ಛವಾಗಿ ಮಾತಾಡೋಂಥದ್ದು ಅವ್ರ ಸಂಸ್ಕೃತಿಯನ್ನು ಅವ್ರೇನು ಅಂತ ಹೇಳಿದ್ರು, ಒಂದು ಅವ್ರ ಬಣ್ಣ ಏನು ಅಂತೇಳಿ ಮತ್ತು ಕಾಂಗ್ರೆಸ್ನವ್ರು ಎಂಥವ್ರನ್ನ ಆಯ್ಕೆ ಮಾಡ್ತಾರೆ ಅನ್ನೋಂಥದ್ದು ಗೊತ್ತಾಗುತ್ತೆ. ಏನು ಇತ್ತೀಚೆಗೆ ಶಿವಲಿಂಗೇಗೌಡರು ಸದನದಲ್ಲಿ ಮಾತಾಡಿದಂತಹ ಪದಗಳು, ಅವ್ರು ಆಡಿದಂಥ ಡ್ಯಾನ್ಸ್, ಒಳ್ಳೆ ಕುಡಿದ್ಬಿಟ್ಟು ಹೋಗಿ ಯಾರನ್ನ ಡ್ಯಾನ್ಸ್ ಆಡ್ತಾರೆ, ಕೋತಿ ಥರ ಆಡಿದ್ದಾರೆ, ಕೋತಿ ಕೋತಿ ಥರ ಆಡಿದ್ದಾರೆ ಶಿವಲಿಂಗೇಗೌಡರು. ಅವರ ಪದ ಬಳಕೆ ಹೆಣ್ಣು ಮಕ್ಕಳ ಬಗ್ಗೆ, ಯಾಕೆಂದ್ರೆ ನಮ್ಮ ಪಕ್ಷದಲ್ಲಿರೋಂಥ ಯಾವುದೇ ಒಬ್ಬ ಶಾಸಕರಾಗಲಿ ಯಾರನ್ನು ಅವರ ಶ್ರೀಮತಿಯವ್ರ ಬಗ್ಗೆ ಮಾತಾಡಿಲ್ಲ. ಆದರೆ ನಮ್ಮ ಸಲಗ ಅವರ ಶ್ರೀಮತಿಯವರು ತಹಶೀಲ್ದಾರ್ ಆಗಿದ್ದರೆ ಅವರ ಶ್ರೀಮತಿಯವ್ರ ಬಗ್ಗೆ ಮಾತಾಡಿದ್ದು ತಪ್ಪು. ಸದನದ ನಿಯಮಾವಳಿಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲದಂತಹ ಶಿವಲಿಂಗೇಗೌಡರಂಥವರು ವಿಧಾನಸಭೆಗೆ ಬಂದಿರೋಂಥದ್ದು ಸರಿಯಿಲ್ಲ. ಏನು ನಾನು ಒತ್ತಾಯ ಮಾಡ್ತೀನಿ ಅಂದರೆ, ಶಿವಲಿಂಗೇಗೌಡರ ಬಗ್ಗೆ ಮಾನ್ಯ ಮಾತಾಡುವಂಥ ಸಮಯದಲ್ಲಿ ಅವ್ರು ಬಳಸಿದಂಥ ಅವಾಚ್ಯ ಪದಗಳ ಬಗ್ಗೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಅವರು ಮಾತಾಡಿದಂತಹ ಮಾತುಗಳನ್ನ ಮಾತಾಡುವಂಥ ಸಮಯದಲ್ಲಿ ಸಭಾಧ್ಯಕ್ಷರಾದಂತಹ UT Khader ಅವರು, ತಾವೆಲ್ಲರೂ ನೋಡಿದ್ದೀರಿ, ಅವರು ನಗಾಡ್ಕೊಂಡು ಕುತ್ಕೊಂಡಿದ್ದಾರೆ ಹೊರತು ಸೀರಿಯಸ್ ಆಗಿ ಅದ್ರ ಬಗ್ಗೆ ಕ್ರಮ ತಗೋತೀನಿ ಅನ್ನೋಂಥ ತಾಕತ್ತು ಅವ್ರಿಗಿಲ್ಲ. ಸಭಾಧ್ಯಕ್ಷರಾಗಿರೋಂಥವ್ರು ಯಾವುದೇ ಒಂದು ಪಕ್ಷದ ಸೊತ್ತಲ್ಲ, ಇಡೀ ಸದನಕ್ಕೆ ಅವರು ನಾಯಕರಾಗಿ ಅಲ್ಲಿ ಕೂತಿರ್ತಾರೆ. ಅದನ್ನ ಬಿಟ್ಟು ಅವರು ನಕ್ಕೊಂಡು ಹಿಂಗೆ ಹಿಂಗೆ ನಕ್ಕೊಂಡು ಕೂತ್ಕೊಂಡಿರ್ತಾರೆ. ನಾವು ಹೇಳೋಂಥ ಪ್ರಶ್ನೆ ಏನು ಅಂದರೆ, ಹೊರಟ್ಟಿಯವ್ರ ಬಗ್ಗೆ ಮಾತಾಡಿದ್ವಿ. ಹೊರಟ್ಟಿಯವರು ಮಾತಾಡಿರೋಂಥದ್ದು ಈ ದೇಶದ ಒಬ್ಬ ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಇವತ್ತು ದೇಶದ ಅಭಿವೃದ್ಧಿ ಪಥದಲ್ಲಿ ನಡೀತಾ ಇರೋಂಥ ಒಬ್ಬ ಪ್ರಧಾನಿಯವ್ರ ಬಗ್ಗೆ ಮಾತಾಡಿದಾಗ ಅವರ ಸಮರ್ಥನೆ ಮಾಡ್ಕೊಂಡಿರೋಂಥ ರೀತಿ ಸರಿ ಇದೆ. ಕಾರಣ ಏನು ಅಂದರೆ, ಇವರು ಒಬ್ಬ ದೇಶದ್ರೋಹಿ ಅನ್ನೋಂಥ ಪದನ ಇವ್ರು ಬಳಕೆ ಮಾಡಿದಾಗ ಅವ್ರು ಬಳಕೆ ಮಾಡಿರೋಂಥ ಏನು ಅಂಥ ದೊಡ್ಡ ಪದ ಏನು ಬಳಕೆ ಮಾಡಿಲ್ಲ ಅವರು ಪ್ರಧಾನಮಂತ್ರಿಗಳು. ಅಲ್ಲ ಅಲ್ಲ, ನಾವು ಹೇಳೋದು ನೀವು ಅರ್ಥ ಮಾಡ್ಕೊಳ್ಳಿ. ಅವರು ಹೇಳಿರೋಂಥದ್ದು ನಮ್ಮ ನಜೀರ್ ಅವ್ರು ಮಾತಾಡಿರೋದ್ರ ವಿರುದ್ಧವಾಗಿ ಅವರು ಹೇಳಿರ್ಬೋದು, ಅವರು ಸಭೆಯಿಂದ ಮಾತಾಡಿದ್ದಾರೆ ಹೊರತು ಅವರು ಬೇರೆ ಇದಿಲ್ಲ. ಅವರು ನಮ್ಮ ಪ್ರಧಾನಿಗಳ ಬಗ್ಗೆ ಮಾತಾಡಿದ್ದಕ್ಕೆ ಬೇಸರ ಆಗಿ ಮಾತಾಡಿರ್ಬೋದು ಹೊರತು ಬೇರೆ ಇದಿಲ್ಲ. ಮೊನ್ನೆ ನಮ್ಮ ಕೋಲಾರ ಜಿಲ್ಲೆನಾಗಲಿ 55ರಿಂದ 60 ಸಾವಿರ ಹೊಲಿಗೆ ಯಂತ್ರಗಳು ಬಂದಿದೆ. ಅದರಲ್ಲಿ 35,000 ಹೊಲಿಗೆ ಯಂತ್ರಗಳು ಮುಸಲ್ಮಾನರು ಬಾಂಧವ್ರಿಗೆ ಬಂದಿರೋಂಥದ್ದು, 20ರಿಂದ 25 ಸಾವಿರ ಹೊಲಿಗೆ ಯಂತ್ರಗಳು ಮಾತ್ರ ಹಿಂದೂಗಳು ಬಂದಿರೋಂಥದ್ದು. ಇದನ್ನೇ ಸಣ್ಣ ಉದಾಹರಣೆನೇ ನೀವು ತಗೊಂಡು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತೇಳಿ ಹೇಳೋಂಥ ವಿಚಾರ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಇದನ್ನು ಸಹ ತಾವು ತಮಗೂ ಅನೇಕ ಜನರಿಗೆ ಗೊತ್ತಿರ್ತದೆ.
ಏನು ಇದು ಸುಮ್ಮನೆ ಈ ಮುಸಲ್ಮಾನರ ವಿರೋಧಿ ಅದು ಇದು ಅಂತೇಳಿ ಏನು ತಿಳ್ಕೊಂಡು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ದಾರೆ. ಇನ್ನು ಮುಂದಾದರೂ ಇವರು ಇದು ಮಿಷನರಿ ಏನು ಕೆಲಸ ಮಾಡ್ತಾ ಇದೆ, ಮಿಷನರಿ ಟೈಪ್ ಇವರು ಉಗ್ರಗಾಮಿಗಳನ್ನ ವಿಧಾನಸಭೆಗೆ, ವಿಧಾನ ಪರಿಷತ್ಗೆ, ರಾಜ್ಯಸಭೆಗೆ ಕಳಿಸುವಂಥ ಇದನ್ನು ಬಿಟ್ಟು ಸರಿಯಾಗಿರೋಂಥ ಅವ್ರನ್ನ ಕಳಿಸುವಂಥ ವಿಚಾರ ಮಾಡಲಿ. ಈ ಉಗ್ರಗಾಮಿ ಸಂತತಿಯನ್ನು ಕಳಿಸುವಂಥ ವಿಚಾರ ಬಿಡಲಿ ಕಾಂಗ್ರೆಸ್ನವರು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಅಲ್ಲ, ಎಲ್ಲ ನೀವು ಏನು ಮಾತಾ ನೀವೇನು ನಿಮ್ಮ ಕ್ವಶನೇ ಸರಿ ಇಲ್ಲ, ನಿಮ್ಮ ಕ್ವಶನೇ ಸರಿ ಇಲ್ಲ.
ಟಾಪಿಕ್ ಡೈವರ್ಟ್ ಆಗ್ತಾ ಇದೆ.
ನೀವು ಟಾಪಿಕ್ ಡೈವರ್ಟ್ ಮಾಡ್ತಾ ಇದ್ದೀರಿ. ಅರ್ಹರಿಗೆ ಕೊಡೋದು.
ಸರ್.
ಅಲ್ಲ, ಅರ್ಹರಿಗೆ ಕೊಡೋದು.
ಅಲ್ಲ.
ಎಲಿಜಿಬಲ್ ಇಲ್ದೇ ಇರೋ ಕೊಡಲ್ಲ, ಎಲಿಜಿಬಲ್ ಇರೋರ್ಗೆ ಕೊಡೋದು.